ಜೈ ಶ್ರೀರಾಮ್ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸದಲ್ಲಿ 8ನೇ ಪಾಠ ಮರಾಠರು ಅಂತ ಹೇಳೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು. ಈ ಪಾಠದಲ್ಲಿ ಬರುವಂತಹ ಕಲಿಕಾಂಶಗಳೇನು ಅಂತ ನಾವು ನೋಡೋದಾದರೆ, ಮೊದಲಿಗೆ ನಾವು ಶಿವಾಜಿಯ ಜೀವನದ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು, ಹಾಗೆಯೇ ಶಿವಾಜಿಯ ಸಾಧನೆಗಳೇನೇನೆಲ್ಲ, ಶಿವಾಜಿಯ ಪಟ್ಟಾಭಿಷೇಕ, ಕೊನೆಗೆ ಶಿವಾಜಿಯ ಆಡಳಿತದ ಬಗ್ಗೆ ತಿಳ್ಕೊಳ್ಳಿಕ್ಕಿರುವಂಥದ್ದು. ಈಗ ನಾವು ಮೊದಲಿಗೆ ಮರಾಠರ ಬಗ್ಗೆ ತಿಳ್ಕೊಳ್ಬೇಕು ಅಂತಾದರೆ, 17ನೇ ಶತಮಾನದಲ್ಲಿ ದಖನ್ ಭಾಗದಲ್ಲಿ ಮರಾಠ ರಾಜ್ಯ ಉದಯ ಆಯಿತು. ಈ ಮರಾಠ ರಾಜ್ಯದ ಸ್ಥಾಪನೆ ಮಧ್ಯಕಾಲದ ಭಾರತದ ಇತಿಹಾಸದಲ್ಲಿ ಹೊಸ ಅಧ್ಯಾಯವನ್ನೇ ಪ್ರಾರಂಭಿಸ್ತದೆ. ಇದು ಇಂದಿನ ಪಶ್ಚಿಮ ಭಾರತದ ಭಾಗದಲ್ಲಿ ವಿಸ್ತರಿಸಿತ್ತು. 17ನೇ ಶತಮಾನದಲ್ಲಿ ಮರಾಠವಾಡ ಅಂತ ಹೇಳುವ ಪ್ರದೇಶವು ಅಹಮದ್ ನಗರದ ನಿಜಾಂ ಶಾಹಿ ಮತ್ತು ಬಿಜಾಪುರದ ಆದಿಲ್ ಶಾಹಿಗಳ ಅಧೀನದಲ್ಲಿರ್ತದೆ. ಈ ಸುಲ್ತಾನರೇನು ಮಾಡ್ತಾರೆ ಹೇಳಿದರೆ, ಸ್ಥಳೀಯ ಮರಾಠರನ್ನು ಸೈನ್ಯದಲ್ಲಿ ನೇಮಕ ಮಾಡಿಕೊಂಡಿದ್ರು. ಅದರಲ್ಲಿ ಶಹಾಜಿ ಭೋಸ್ಲೆ ಬಿಜಾಪುರದ ಸುಲ್ತಾನರಲ್ಲಿ ಆಡಳಿತಗಾರನಾಗಿದ್ದ. ಅಲ್ಲಿಂದ ಆತ ಕೆಲವು ಜಾಗೀರುಗಳನ್ನು ಕೂಡ ಪಡ್ಕೊಂಡಿರ್ತಾನೆ. ಅದೇ ಸಂದರ್ಭದಲ್ಲಿ ಪಶ್ಚಿಮ ಭಾಗದಲ್ಲಿ ಮೊಘಲ್ ಸಾಮ್ರಾಜ್ಯದ ಅಂಚಿನಲ್ಲಿದ್ದಂತಹ ಈ ಮರಾಠವಾಡ ಪ್ರಾಂತ್ಯದಲ್ಲಿ ಅಧಿಕಾರಿಗಳ ದಬ್ಬಾಳಿಕೆ ಮಿತಿಮೀರಿ ಹೋಗಿತ್ತು. ಹೇಗೆ ಅಂತ ಕೇಳಿದರೆ, ಕೃಷಿಕರು, ವರ್ತಕರು ಮತ್ತು ಕರಕುಶಲಗಳು ಯಾರಿದ್ರೋ ಅವರು ಅಧಿಕ ತೆರಿಗೆ ಭಾರದಿಂದ ಬಸವಳಿದಿದ್ರು. ಅಧಿಕಾರಿಗಳ ಕಿರುಕುಳಗಳಿಂದ ಸಾಮಾಜಿಕ ಜೀವನ ಕೂಡ ಅಸ್ತವ್ಯಸ್ತ ಆಗಿತ್ತು. ಮುಕ್ತವಾಗಿ ಸಾಮಾಜಿಕ ಮತ್ತು ಧಾರ್ಮಿಕ ಸಮಾರಂಭಗಳನ್ನು ನಡೆಸುವ ಹಾಗೆ ಇರಲಿಲ್ಲ. ಅತಿ ಹೆಚ್ಚಿನ ತೆರಿಗೆಗಳನ್ನು ಕಟ್ಟಬೇಕಾಗಿತ್ತು. ಒಟ್ಟಾಗಿ ಅರಾಜಕ ಪರಿಸ್ಥಿತಿಯಲ್ಲಿ ಧರ್ಮ ಸಂಸ್ಕೃತಿಗಳ ಬಗೆಗೆ ಮರಾಠರಲ್ಲಿ ಇದ್ದಂತಹ ನಿಷ್ಠೆಯನ್ನು ಉದ್ದೀಪನೆ ಮಾಡಿ ಶಿವಾಜಿ ಔರಂಗಜೇಬನ ವಿರುದ್ಧ ಹೋರಾಡಿ ಮರಾಠ ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಹಾಗೆ ಮರಾಠ ರಾಜ್ಯ ಸ್ಥಾಪನೆಯಲ್ಲಿ ಪ್ರಮುಖನಾದಂತಹ ಶಿವಾಜಿ ಮರಾಠರ ಶ್ರೇಷ್ಠ ದೊರೆ ಅಂತ ಹೇಳಿ ಕರೆಯಲ್ಪಡ್ತಾನೆ. ಈತನು ರಾಜ್ಯ ವಿಸ್ತರಣೆಯ ಜೊತೆಗೆ ಉತ್ತಮ ಆಡಳಿತ ನೀಡುವುದರಲ್ಲಿಯೂ ಯಶಸ್ವಿಯಾಗ್ತಾನೆ. ಮಹಾರಾಷ್ಟ್ರದ ಸುಪ್ರಸಿದ್ಧ ಸಂತರ ಬೋಧನೆಗಳಿಂದ ಸ್ಫೂರ್ತಿ ಪಡ್ಕೊಂಡಂತಹ ಶಿವಾಜಿ ಹಿಂದೂ ಧರ್ಮ ರಕ್ಷಣೆ ಮತ್ತು ಮರಾಠ ರಾಜ್ಯ ಸ್ಥಾಪನೆಗೆ ಪ್ರಮುಖ ಆದ್ಯತೆಯನ್ನು ಕೂಡ ಕೊಡ್ತಾನೆ. ಇಂತಹ ಶಿವಾಜಿಯ ಬಗ್ಗೆ ನಾವು ಒಂದಿಷ್ಟು ವಿಚಾರಗಳನ್ನು ನೋಡುವುದಾದರೆ, ಇವ ಎಲ್ಲಿ ಜನಿಸಿದ ಅಂತ ಹೇಳಿದರೆ, ಪುಣೆ ಬಳಿ ಇರುವಂತಹ ಶಿವನೇರಿ ದುರ್ಗದಲ್ಲಿ ಜನಿಸ್ತಾನೆ. ಎಲ್ಲಿ ಮಕ್ಕಳೇ ಶಿವಾಜಿ ಜನಿಸಿದ್ದು? ಪುಣೆಯ ಬಳಿ ಇರುವಂತಹ ಶಿವನೇರಿ ದುರ್ಗದಲ್ಲಿ ಜನಿಸ್ತಾನೆ. ಹಾಗಾದರೆ ಈತನ ತಂದೆ ತಾಯಿ ಯಾರು? ಹೌದು, ತಂದೆ ಶಹಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಯಾರು? ತಂದೆ ಶಹಜಿ ಭೋಸ್ಲೆ. ಯಾರಾಗಿದ್ದರು ಇವರು? ಬಿಜಾಪುರದ ಸುಲ್ತಾನರ ಸೇವೆಯಲ್ಲಿ ಇದ್ದ. ತಾಯಿಯ ಬಗ್ಗೆ ಹೇಳಬೇಕು ಅಂತಾದರೆ ಜೀಜಾಬಾಯಿ.
ಈಕೆ ಧರ್ಮ ಶ್ರದ್ಧೆಯುಳ್ಳಂತಹ ಸಾತ್ವಿಕ ಮಹಿಳೆಯಾಗಿದ್ಲು. ಶಿವಾಜಿಯಲ್ಲಿ ಧರ್ಮಶ್ರದ್ಧೆ, ಸ್ಥೈರ್ಯ, ಜೀವನ ನಿಷ್ಠೆ ಮತ್ತು ಉನ್ನತ ಆದರ್ಶಗಳನ್ನು ಬೆಳೆಸಿದ್ಲು. ಹೇಗೆ ಬೆಳೆಸಿದ್ಲು ಅಂತ ಹೇಳೋದಾದರೆ, ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ, ಮಹಾಭಾರತ ಮುಂತಾದ ಪುರಾಣದ ಪುಣ್ಯಕಥೆಗಳನ್ನು ಹೇಳ್ತಾ ಇದ್ಲು. ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಹಿಷ್ಣುತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಶಿವಾಜಿಯಲ್ಲಿ ಬೆಳೆಸ್ತಾ ಇದ್ಲು. ಶಿವಾಜಿಗೆ ವೀರಪುರುಷರ ಕತೆಗಳನ್ನು ಕೇಳುವ, ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನು ಬಾಲ್ಯದಿಂದಲೇ ಬಿತ್ತುತ್ತಾ ಇದ್ಲು. ಹೀಗೆ ಜೀಜಾಬಾಯಿ ಮಗನಲ್ಲಿ ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗ ಮುಂತಾದ ಮೌಲ್ಯಗಳನ್ನು ಬಾಲ್ಯದಲ್ಲಿಯೇ ತುಂಬ್ತಾ ಇದ್ಲು. ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದ್ಲು. ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ದಾರಿ ದೀಪವಾಗುವ ರೀತಿಯಲ್ಲಿ ಜೀಜಾಬಾಯಿ ಶಿವಾಜಿಯನ್ನು ಬೆಳೆಸ್ತಾಳೆ. ಇನ್ನು ಶಿವಾಜಿಯ ಗುರುಗಳ ಬಗ್ಗೆ ನಾವು ಹೇಳೋದಾದರೆ, ಯಾರು ಗುರುಗಳು? ಹೌದು, ದಾದಾಜಿ ಕೊಂಡದೇವ ಮತ್ತು ತಾನಾಜಿ ಮಲಸೂರೆ ಇವರು ಶಿವಾಜಿಯ ಗುರುಗಳು. ಇವರು ಶಿವಾಜಿಗೆ ಶಸ್ತ್ರಾಸ್ತ್ರ ಮತ್ತು ಶಾಸ್ತ್ರಗಳಲ್ಲಿ ತರಬೇತಿಯನ್ನು ಕೊಡ್ತಾರೆ. ಆ ಮೂಲಕ ಶಿವಾಜಿ ಅಂಗಸಾಧನೆ, ಸೈನ್ಯ ಪ್ರಯೋಗ, ಕುದುರೆ ಸವಾರಿ ಮುಂತಾದ ಕ್ಷಾತ್ರ ಕಲೆಗಳಲ್ಲಿ ಪರಿಣತಿಯನ್ನು ಪಡ್ಕೊಳ್ತಾನೆ. ಚಿಕ್ಕಂದಿನಿಂದಲೇ ಇವ ಏನು ಮಾಡಿದ್ದ? ಸ್ವತಂತ್ರ ರಾಜ್ಯವನ್ನು ಕಟ್ಟುವಂತಹ ಕನಸನ್ನು ಹೊಂದಿದ್ದ. ಅದಕ್ಕಾಗಿ ಇವ ಏನು ಮಾಡ್ತಾನೆ? ಪುಣೆಯನ್ನು ಕೇಂದ್ರವನ್ನಾಗಿ ಇಟ್ಕೊಳ್ತಾನೆ. ಆ ಮೂಲಕ ರಾಜ್ಯ ವಿಸ್ತಾರವನ್ನು ಮಾಡುವಂತಹ ಕಾರ್ಯದಲ್ಲಿ ತೊಡಗ್ತಾನೆ. ಅದಕ್ಕೆ ಮೊದಲು ಏನು ಮಾಡಬೇಕು? ಸೈನ್ಯವನ್ನು ಸಂಘಟಿಸಬೇಕು ಅಲ್ವಾ? ಅದಕ್ಕೆ ಶಿವಾಜಿ ತನ್ನ ಸ್ಥಳೀಯ ನಿವಾಸಿಗಳು ಯಾರಿದ್ರೋ ಮಾವಾಳರು ಅಂತ ಹೇಳುವ ಗಿರಿಜನರನ್ನು ಎಲ್ಲ ಒಟ್ಟು ಸೇರಿಸ್ತಾನೆ. ಆ ಯುವಕರನ್ನು ಒಟ್ಟು ಸೇರಿಸಿ ಸೈನ್ಯವನ್ನು ಸಂಘಟಿಸ್ತಾನೆ. ಸಂಘಟಿಸಿ ಅವರಿಗೆ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ತರಬೇತಿಯನ್ನು ನೀಡ್ತಾನೆ. ಗೆರಿಲ್ಲಾ ಯುದ್ಧ ತಂತ್ರ ಅಂತ ಹೇಳಿದರೆ ಏನು ಮಕ್ಕಳೇ? ಶತ್ರುಗಳನ್ನು ಮುಖಾಮುಖಿ ಎದುರುಗೊಳ್ಳದೆ ಅಡಗಿ ಕೂತು ದಾಳಿ ಮಾಡುವಂಥದ್ದು. ಆ ಕಲೆಯಲ್ಲಿ ತರಬೇತಿಯನ್ನು ಮಾಡ್ತಾನೆ. ನಂತರ ಇವ ಏನು ಮಾಡ್ತಾನೆ? ಇವನ ಸಾಧನೆಗಳನ್ನು ಮಾಡ್ತಾನೆ. ಏನದು ಅಂತ ಹೇಳಿ ನಾವು ನೋಡುವುದಾದರೆ, ಮೊದಲಿಗೆ ತನ್ನ 19ನೇ ವರ್ಷದಲ್ಲಿ ವಿಜಯಪುರದ ಆದಿಲ್ ಶಾನ ಅಧೀನದಲ್ಲಿದ್ದಂತಹ ತೋರಣದುರ್ಗವನ್ನು ವಶಪಡಿಸ್ಕೊಳ್ತಾನೆ. ಅದಾದ ನಂತರ ರಾಯಗಢವನ್ನು ವಶಪಡಿಸ್ಕೊಳ್ತಾನೆ. ನಂತರ ಸಿಂಹಗಡವನ್ನು ವಶಪಡಿಸ್ಕೊಳ್ತಾನೆ. ಅದಾಗಿ ಪ್ರತಾಪಗಡ ಅಂತ ಹೇಳುವ ಕೋಟೆಯನ್ನು ವಶಪಡಿಸ್ಕೊಳ್ತಾನೆ. ಹೀಗೆ ಒಂದೊಂದೇ ಪ್ರದೇಶಗಳನ್ನು ಗೆದ್ದುಕೊಂಡು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸ್ಕೊಂಡು ಬರ್ತಾನೆ.
ಇದರಿಂದ ಏನಾಯಿತು? ವಿಜಯಪುರ ಸುಲ್ತಾನ ಶಿವಾಜಿಯ ವಿರುದ್ಧ ಸಿಟ್ಟುಗೊಳ್ತಾನೆ. ಸಿಟ್ಟುಗೊಂಡಂತಹ ಆತ ಆತನ ಸೇನಾನಿಯಾದಂತಹ ಅಫ್ಜಲ್ ಖಾನ್ನ ನೇತೃತ್ವದಲ್ಲಿ ಸೈನ್ಯವನ್ನು ಕಳಿಸ್ತಾನೆ. ಅಫ್ಜಲ್ ಖಾನ್ ಏನು ಮಾಡ್ತಾನೆ? ಒಪ್ಪಂದದ ಮಾತುಗಳನ್ನು ಆಡಲಿಕ್ಕೆ ಅಂತ ಹೇಳಿ ಶಿವಾಜಿಯನ್ನು ಬರಲಿಕ್ಕೆ ಹೇಳ್ತಾನೆ. ಬರಲಿಕ್ಕೆ ಹೇಳಿ ಮೋಸದಿಂದ ಶಿವಾಜಿಯನ್ನು ಕೊಲ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಯುದ್ಧಕ್ಕೆ ಅಂತ ಆಹ್ವಾನ ಮಾಡಲಿಲ್ಲ, ಒಪ್ಪಂದವನ್ನು ಮಾಡಲಿಕ್ಕೆ ಅಂತ ಹೇಳಿ ಶಿವಾಜಿಯನ್ನು ಆಹ್ವಾನಿಸ್ತಾನೆ. ಆಹ್ವಾನಿಸಿ ಮೋಸದಿಂದ ಕೊಲ್ಲಿಕ್ಕೆ ನೋಡ್ತಾನೆ. ಆದರೆ ಇದನ್ನು ಮೊದಲೇ ಶಿವಾಜಿ ನಿರೀಕ್ಷೆ ಮಾಡಿಟ್ಕೊಳ್ತಾನೆ. ಆತ ಏನು ಮಾಡ್ತಾನೆ, ಬರುವಾಗ ವ್ಯಾಘ್ರನಖ ಅಂತ ಹೇಳುವ ಆಯುಧವನ್ನು ಅಡಗಿಸಿಟ್ಕೊಂಡೇ ಬರ್ತಾನೆ. ವ್ಯಾಘ್ರನಖ ಅಂತ ಹೇಳಿದರೆ ಹುಲಿಯ ಉಗುರು ಅಂತ ಅರ್ಥ. ಅದನ್ನು ತನ್ನಲ್ಲಿ ಇಟ್ಕೊಂಡಿರ್ತಾನೆ. ಯಾವಾಗ ಆತನಿಗೆ ಅಫ್ಜಲ್ ಖಾನನ ಮೋಸ ಗೊತ್ತಾಗ್ತದೋ ತಕ್ಷಣ ಏನು ಮಾಡ್ತಾನೆ ಆತ? ವ್ಯಾಘ್ರನಖದಿಂದ ಅಫ್ಜಲ್ ಖಾನನ್ನು ಕೊಲ್ತಾನೆ. ಇದರಿಂದ ಏನಾಯಿತು? ಅಫ್ಜಲ್ ಖಾನ ಸಾಯ್ತಾನೆ. ಶಿವಾಜಿ ಪ್ರವರ್ಧಮಾನಕ್ಕೆ ಬರ್ತಾ ಇರೋದನ್ನು ತಿಳ್ಕೊಂಡಂತಹ ಔರಂಗಜೇಬ ಇನ್ನಾದರೂ ಶಿವಾಜಿಯನ್ನು ನಿಗ್ರಹಿಸಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾನೆ. ಅದಕ್ಕಾಗಿ ದಖನ್ ಪ್ರದೇಶದ ಅಧಿಕಾರಿಯಾಗಿದ್ದಂತಹ ಶಾಯಿಸ್ತ ಖಾನನ್ನು ಕಳುಹಿಸಿಕೊಡ್ತಾನೆ. ಈ ಶಾಯಿಸ್ತ ಖಾನ್ ಏನು ಮಾಡ್ತಾನೆ ಹೇಳಿದರೆ, ಪುಣೆಯ ಅರಮನೆಯಲ್ಲಿ ಬೀಡು ಬಿಡ್ತಾನೆ, ಹೇಗಾದರೂ ಮಾಡಿ ಶಿವಾಜಿಯನ್ನು ಕೊಲ್ಲಬೇಕು ಅಂತ ಹೇಳಿ. ಸುಮಾರು 2 ವರ್ಷ ಕಳೀತು. ಅವ ಏನು ಮಾಡ್ತಾನೆ, ಅಲ್ಲೇ ಇದ್ದ ಶಿವಾಜಿಯನ್ನು ಕೊಲ್ಲಿಕ್ಕೆ ಅವನಿಗೆ ಸಾಧ್ಯ ಆಗಲಿಲ್ಲ. ಆದರೆ ಈತ ಇರುವ ವಿಚಾರ ಯಾರಿಗೆ ತಿಳಿತದೆ? ಶಿವಾಜಿಗೆ ತಿಳಿತದೆ. 2 ವರ್ಷ ಕಳೆದರೂ ಶಾಯಿಸ್ತ ಖಾನನಿಗೆ ಶಿವಾಜಿಯನ್ನು ಸೆರೆ ಹಿಡಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಶಿವಾಜಿಗೆ ಆತ ಇರುವ ವಿಷಯ ತಿಳ್ಕೊಂಡು ಅವ ಏನು ಮಾಡ್ತಾನೆ, ಸೈನಿಕರ ಜೊತೆಗೆ ವೇಷ ಬದಲಿಸಿ ಶಾಯಿಸ್ತ ಖಾನ್ ಇರುವಂತಹ ವಾಸಸ್ಥಾನವನ್ನು ಕಂಡು ಹಿಡಿದು ರಾತ್ರಿಯ ವೇಳೆ ಅಲ್ಲಿಗೆ ಪ್ರವೇಶಿಸ್ತಾನೆ. ಪ್ರವೇಶಿಸಿ ಹಠಾತ್ತನೆ ಶಾಯಿಸ್ತ ಖಾನ್ನ ಮೇಲೆ ದಾಳಿ ಮಾಡ್ತಾನೆ. ಈ ಶಾಯಿಸ್ತ ಖಾನ್ ಹೇಗೂ ದಾಳಿಯಿಂದ ಪಾರಾಗ್ತಾನೆ. ಆದರೆ ಪಾರಾಗುವ ಸಂದರ್ಭದಲ್ಲಿ ತನ್ನ ಹೆಬ್ಬೆರಳನ್ನು ಕಳ್ಕೊಳ್ತಾನೆ. ಕೊನೆಗೆ ಶಾಯಿಸ್ತ ಖಾನ್ ಭಯಭೀತಿಯಿಂದ ಹೆದರಿ ಪುಣೆಯಿಂದ ಪಲಾಯನವನ್ನು ಮಾಡ್ತಾನೆ. ಹೀಗೆ ಶಿವಾಜಿ ಶಾಯಿಸ್ತ ಖಾನನ್ನು ಉಪಾಯದಿಂದ ಸೋಲಿಸ್ತಾನೆ. ಯಾವಾಗ ಶಾಯಿಸ್ತ ಖಾನನ್ನು ಸೋಲಿಸಿದ್ನೋ ಇದರಿಂದ ಔರಂಗಜೇಬು ಮತ್ತಷ್ಟು ಕೆರಳ್ತಾನೆ. ಈತ ಏನು ಮಾಡ್ತಾನೆ, ದಕ್ಷಿಣ ಭಾರತದಲ್ಲಿ ಶಾಹಿ ರಾಜ್ಯಗಳನ್ನು ಸೋಲಿಸುವುದರ ಜೊತೆಗೆ ಮರಾಠ ರಾಜ್ಯವನ್ನು ಸಹ ಸಂಪೂರ್ಣವಾಗಿ ಸೋಲಿಸಬೇಕು ಅಂತ ಹೇಳಿ ಔರಂಗಜೇಬು ನಿಶ್ಚಯಿಸ್ತಾನೆ. ಈ ಉದ್ದೇಶದ ಈಡೇರಿಕೆಗಾಗಿ ಅವ ಯಾರನ್ನ ಸಹಾಯವನ್ನು ಇದು ಪಡಿತಾನೆ ಹೇಳಿದರೆ, ಜಯಸಿಂಗನ ನೇತೃತ್ವದಲ್ಲಿ ಒಂದು ಸೈನ್ಯವನ್ನು ಕಳಿಸ್ತಾನೆ.
ಹಾಗೆ ಜಯಸಿಂಗನ ನೇತೃತ್ವದ ಸೈನ್ಯ ಶಿವಾಜಿಯನ್ನು ಎದುರಿಸ್ತದೆ. ಅಲ್ಲಿ ಜಯಸಿಂಗನು ಹಲವಾರು ಕೋಟೆಗಳನ್ನು ವಶಪಡಿಸಿಕೊಳ್ತಾನೆ. ನಂತರ ಶಿವಾಜಿಯನ್ನು ಸೋಲಿಸಿ ಪುರಂದರದಲ್ಲಿ ಒಪ್ಪಂದವನ್ನು ಮಾಡಿಕೊಳ್ತಾನೆ. ಈ ಒಪ್ಪಂದದ ಪ್ರಕಾರ ಶಿವಾಜಿ ತನ್ನ 23 ದುರ್ಗಗಳನ್ನು ಮತ್ತು ವಾರ್ಷಿಕ 16 ಲಕ್ಷ ವರಮಾನ ಬರುವ ಪ್ರದೇಶವನ್ನು ಅವರಿಗೆ ಕೊಡಬೇಕಾಗ್ತದೆ. ಅಷ್ಟೇ ಅಲ್ಲ, ತಾನು ಮೊಘಲರೊಂದಿಗೆ ನಿಷ್ಠೆಯಿಂದ ಇರುವುದಾಗಿ ಹೇಳಿ ಆತನ ಪುತ್ರ ಸಂಭಾಜಿಯ ನೇತೃತ್ವದಲ್ಲಿ 5,000 ಅಶ್ವದಳದೊಂದಿಗೆ ದೆಹಲಿಗೆ ಕಳಿಸ್ತಾನೆ. ಅಂತಿಮವಾಗಿ ಜಯಸಿಂಹ ಏನು ಮಾಡ್ತಾನೆ ಅಂತ ಹೇಳಿದರೆ, ಒಪ್ಪಂದ ಮಾಡಿಕೊಳ್ಳಿಕ್ಕೆ ಅಂತ ಹೇಳಿ ಶಿವಾಜಿಯನ್ನು ದಿಲ್ಲಿಗೆ ಆಹ್ವಾನಿಸ್ತಾನೆ. ಆದರೆ ಶಿವಾಜಿ ದಿಲ್ಲಿಗೆ ಆಗಮಿಸಿದ ಸಂದರ್ಭದಲ್ಲಿ ಔರಂಗಜೇಬ್ ಆತನಿಗೆ ಏನು ಮಾಡೋದಿಲ್ಲ, ಆತನ ದರ್ಬಾರಿನಲ್ಲಿ ಸೂಕ್ತವಾದ ಗೌರವವನ್ನು ನೀಡದೆ ಅಪಮಾನ ಮಾಡ್ತಾನೆ. ಶಿವಾಜಿ ಒಪ್ಕೊಳ್ತಾನೆ ಇದನ್ನು? ಇಲ್ಲ, ಆತ ಇದನ್ನು ಪ್ರತಿಭಟಿಸ್ತಾನೆ. ಅದಕ್ಕಾಗಿ ಔರಂಗಜೇಬ್ ಏನು ಮಾಡ್ತಾನೆ, ಶಿವಾಜಿ ಮತ್ತು ಆತನ ಪುತ್ರ ಸಂಭಾಜಿಯನ್ನು ಆಗ್ರಾದ ಸೆರೆಮನೆಯಲ್ಲಿ ಬಂಧನದಲ್ಲಿ ಇಡ್ತಾನೆ. ಆದರೆ ಬಂಧನದಲ್ಲಿಟ್ಟಂತಹ ಶಿವಾಜಿ ಆತನ ಪುತ್ರನೊಂದಿಗೆ ಮಿಠಾಯಿ ಬುಟ್ಟಿಯಲ್ಲಿ ಕುಳಿತುಕೊಂಡು ಸೆರೆಮನೆಯಿಂದ ಪಾರಾಗಿ ರಾಯಗಢವನ್ನು ಹೇಗೋ ತಲುಪ್ತಾನೆ. ರಾಯಗಢವನ್ನು ತಲುಪಿದ ಶಿವಾಜಿ ನಂತರ ತನ್ನ ಸೈನ್ಯವನ್ನು ಬಲಗೊಳಿಸಿದ. ತಾನು ಕಳ್ಕೊಂಡಿದ್ದಂತಹ ಪ್ರದೇಶಗಳೇನುಂಟೋ, ಕೋಟೆಗಳೇನುಂಟೋ ಅದನ್ನೆಲ್ಲ ಪುನಃ ವಶಪಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ನಂತರ ಮೊಘಲರಿಂದ ಗೆದ್ದುಕೊಂಡಂತಹ ಸೂರತ್ ನಗರಕ್ಕೆ ಮುತ್ತಿಗೆ ಹಾಕಿ ಅಪಾರ ಸಂಪತ್ತನ್ನು ಕೂಡ ಸೂರೆ ಮಾಡ್ತಾನೆ. ಇದಾದ ಬಳಿಕ ಶಿವಾಜಿಯ ಪಟ್ಟಾಭಿಷೇಕ ನಡೀತದೆ. ಯಾವಾಗ ನಡೀತಿತು ಅಂತ ಕೇಳಿದರೆ, ಸಾಮಾನ್ಯ ಶಕ 1674ರಲ್ಲಿ ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕ ನಡೀತದೆ. ನಂತರ ರಾಯಗಢದಲ್ಲಿ ಶಿವಾಜಿಗೆ ಛತ್ರಪತಿ ಅಂತ ಹೇಳುವ ಬಿರುದು ನೀಡಿ ಗೌರವಿಸಲಾಗ್ತದೆ. ಇದಾದ ಬಳಿಕ ಶಿವಾಜಿ ಜಿಂಜಿ, ವೆಲ್ಲೂರು, ಮೈಸೂರು ಪ್ರಾಂತದ ವಿಶಾಲವಾದ ಭೂಭಾಗಗಳನ್ನು ಗೆದ್ದುಕೊಂಡು ಅಪಾರ ಸಂಪತ್ತನ್ನು ಸಂಗ್ರಹಿಸ್ತಾನೆ. ಆದರೆ ಈ ಮರಾಠರ ವೈಭವವನ್ನು ನೋಡಲಿಕ್ಕೆ ಶಿವಾಜಿ ಬಹುಕಾಲ ಬಾಳಲಿಲ್ಲ. ಆದರೆ ಇವ ಇದ್ದಂತಹ ಸಂದರ್ಭದಲ್ಲಿ ಇವನ ಆಡಳಿತ ಹೇಗಿತ್ತು ಅಂತ ನಾವು ನೋಡೋದಾದರೆ, ಇವನಿಗೆ ವಿಶಾಲ ರಾಜ್ಯದಲ್ಲಿ ಉತ್ತಮ ರೀತಿಯ ಆಡಳಿತವನ್ನು ಸಂಘಟಿಸ್ತಾನೆ. ತನ್ನ ರಾಜ್ಯವನ್ನು ಅನೇಕ ಪ್ರಾಂತಗಳಾಗಿ ವಿಂಗಡಿಸ್ತಾನೆ. ಅವುಗಳನ್ನು ಸ್ವರಾಜ್ಯ ಮತ್ತು ಮೊಘಲರ ರಾಜ್ಯ ಅಂತ ಹೇಳಿ ಕರಿತಾ ಇದ್ದ. ಆಡಳಿತಕ್ಕಾಗಿ ಮರಾಠಿ ಭಾಷೆ ಆಡಳಿತ ಭಾಷೆಯಾಗಿತ್ತು. ಇನ್ನು ಈತನಿಗೆ ಸರ್ಕಾರದ ಮುಖ್ಯಸ್ಥನಾಗಿದ್ದಂತಹ ದೊರೆಯ ಶಿವಾಜಿಗೆ ಆಡಳಿತದಲ್ಲಿ ನೆರವು ನೀಡಲಿಕ್ಕೆ ಅಷ್ಟಪ್ರಧಾನರು ಅಂತ ಹೇಳುವಂತಹ ಮಂತ್ರಿಗಳಿದ್ದರು.
ಅದಲ್ಲದೆ ಪ್ರಧಾನಮಂತ್ರಿಯನ್ನು ಪೇಶ್ವೆ ಅಂತ ಹೇಳಿ ಕೂಡ ಕರೀತಾ ಇದ್ರು. ಇಷ್ಟೆಲ್ಲ ಇದ್ದರೂ ಕೂಡ ಶಿವಾಜಿಯ ಮರಣದ ನಂತರದಲ್ಲಿ ಮರಾಠ ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟು ಉಂಟಾಗ್ತದೆ. ಈ ರಾಜಕೀಯ ಬಿಕ್ಕಟ್ಟನ್ನು ಶಮನಗೊಳಿಸಲಿಕ್ಕೆ ಯಶಸ್ವಿಯಾದವರು ಅಂತ ಹೇಳಿದರೆ ಪೇಶ್ವೆಗಳು. ಶಿವಾಜಿಯ ನಂತರ ಆಡಳಿತವನ್ನು ಸಂಭಾಜಿ ವಹಿಸ್ಕೊಳ್ತಾನೆ. ಆನಂತರ ರಾಜಾರಾಮ ಶನ ಕೈಗೆ ಆಡಳಿತ ಹೋಗ್ತದೆ. ಆನಂತರ ಎರಡನೇ ಶಿವಾಜಿ ಅಧಿಕಾರಕ್ಕೆ ಬರ್ತಾನೆ. ನಂತರ ಕೊನೆಯದಾಗಿ ಶಾಹು ಅಧಿಕಾರದಲ್ಲಿ ಇರ್ತಾನೆ. ಆದರೆ ಶಾಹುವಿನ ನಂತರದಲ್ಲಿ ಮರಾಠ ರಾಜ್ಯದಲ್ಲಿ ಪೇಶ್ವೆಯರ ಆಡಳಿತ ಪ್ರಾರಂಭ ಆಗ್ತದೆ. ಇವರಲ್ಲಿ ಪ್ರಮುಖ ಪೇಶ್ವೆಗಳು ಯಾರು ಅಂತ ನಾವು ನೋಡುವುದಾದರೆ ಬಾಲಾಜಿ ವಿಶ್ವನಾಥ ಕೇಳಿರ್ಬೋದು ನಾವು ಅಲ್ವಾ? ಬಾಲಾಜಿ ವಿಶ್ವನಾಥ ಸಾಮಾನ್ಯ ಶಕ 1713ರಿಂದ 1720ರವರೆಗೆ ಈತ ಆಡಳಿತವನ್ನು ಮಾಡ್ತಾನೆ. ಇವನು ನಿಷ್ಠೆ ಮತ್ತು ಇವನು ಮರಾಠ ರಾಜ್ಯದಲ್ಲಿರುವಾಗ ಅವನು ತೋರಿದಂತಹ ನಿಷ್ಠೆ ಮತ್ತು ಅವನ ಸಾಮರ್ಥ್ಯವನ್ನು ಗುರುತಿಸಿ ಆತನನ್ನು ಪೇಶ್ವೆಯನ್ನಾಗಿ ನೇಮಕ ಮಾಡ್ತಾರೆ. ಅದಾದ ಬಳಿಕ ಒಂದನೆಯ ಬಾಜಿರಾವ್ ಅಧಿಕಾರಕ್ಕೆ ಬರ್ತಾನೆ. ಇವನು ಬಾಲಾಜಿ ವಿಶ್ವನಾಥನ ಮರಣದ ನಂತರ ಅಧಿಕಾರಕ್ಕೆ ಬಂದದ್ದು ಆತನ ಹಿರಿಯ ಮಗ. ಒಂದನೆಯ ಬಾಜಿರಾಯನ ನಂತರ ಅಧಿಕಾರಕ್ಕೆ ಬಂದದ್ದು ಬಾಲಾಜಿ ಬಾಜಿರಾಯ. ಈತನು ಕೂಡ ಮರಾಠ ಸಾಮ್ರಾಜ್ಯದವನ್ನು ಮತ್ತೆ ಅದೇ ರೀತಿಯಲ್ಲಿ ಮುಂದುವರಿಸಲಿಕ್ಕೆ ಸಹಾಯವನ್ನು ಮಾಡ್ತಾನೆ. ಹೀಗೆ ಇಲ್ಲಿಗೆ ಈ ಪಾಠದಲ್ಲಿರುವಂತಹ ಪ್ರಮುಖವಾಗಿರುವಂತಹ ಪೇಶ್ವೆಗಳು ಇವರು. ಇದಾದ ನಂತರ ಒಂದನೆಯ ಮಾಧವರಾವ್ ಅಧಿಕಾರಕ್ಕೆ ಬರ್ತಾನೆ. ಇಷ್ಟು ವಿಚಾರಗಳನ್ನು ನೀವು ತಿಳ್ಕೊಳ್ಳಿ. ಇನ್ನು ನಾವು ಇವತ್ತಿನ ತರಗತಿಯಲ್ಲಿ ಆದಂತಹ ವಿಚಾರಗಳನ್ನು ನೆನಪಿಸಿಕೊಳ್ಳೋದಾದರೆ ನಾವು ಮೊದಲಿಗೆ ತಿಳ್ಕೊಂಡಿರುವಂಥದ್ದು ಏನು ಮಕ್ಕಳೇ? ಹೌದು, ಮರಾಠ ರಾಜ್ಯ ಸ್ಥಾಪನೆ ಬಗ್ಗೆ ನೋಡಿರುವಂಥದ್ದು. ಶಿವಾಜಿಯ ಬಾಲ್ಯದಲ್ಲಿ ಆತನ ತಾಯಿಯ ಜೀಜಾಬಾಯಿಯ ಪಾತ್ರ ಏನು ಅಂತ ನೋಡಿದೆವು. ಹಾಗೆಯೇ ಶಿವಾಜಿಯ ಸಾಧನೆಗಳು ಯಾವುದೆಲ್ಲ ಅಂತ ನೋಡಿರುವಂಥದ್ದು. ಶಿವಾಜಿಯ ಪಟ್ಟಾಭಿಷೇಕ ಯಾವಾಗ ಆಯಿತು ಅಂತ ತಿಳ್ಕೊಂಡೆವು. ನಂತರ ಶಿವಾಜಿಯ ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತ ಸೂಕ್ಷ್ಮವಾಗಿ ನೋಡಿರುವಂಥದ್ದು. ಇನ್ನು ಚಟುವಟಿಕೆಗಳನ್ನು ನೀವು ಗಮನಿಸುವುದಾದರೆ ಅಲ್ಲಿ ಕೆಲವು ಪ್ರಶ್ನೆಗಳು ಉಂಟು. ಶಿವಾಜಿಯ ತಂದೆ ತಾಯಿ ಯಾರು? ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಮರಾಠ ರಾಜ್ಯವನ್ನು ಆಳಿದ ಪ್ರಮುಖ ಪೇಶ್ವೆಗಳನ್ನು ಹೆಸರಿಸಿ ಅಂತ ಹೇಳಿ. ಇನ್ನೊಂದು ಚಟುವಟಿಕೆ ಏನು ಅಂತ ಹೇಳಿದರೆ, ಒಂದು ಭಾರತದ ಅಂದವಾದ ನಕ್ಷೆಯನ್ನು ಬಿಡಿಸಿ ಶಿವಾಜಿಗೆ ಸಂಬಂಧಿಸಿದಂತಹ ಈ ಕೆಳಗಿನ ಸ್ಥಳಗಳು ಎಲ್ಲಿ ಬರ್ತದೆ ಅಂತ ಹೇಳಿ ನೀವು ಗುರುತಿಸಬೇಕು. ಕೆಲವೊಂದು ಸ್ಥಳಗಳು ಕೊಟ್ಟಿದ್ದೇನೆ: ಪುಣೆ, ರಾಯಗಢ, ದೆಹಲಿ, ಪ್ರತಾಪ್ಗಢ, ಸಿಂಹಗಡ. ಅದೆಲ್ಲಿ ಬರ್ತದೆ ಅಂತ ಹೇಳಿ ನಕ್ಷೆಯಲ್ಲಿ ಗುರುತಿಸಿ. ಇಲ್ಲಿಗೆ ಈ ಪಾಠ ಮುಗೀತದೆ. ಧನ್ಯವಾದ.